ನಿಮ್ ತಮ್ಮನ್ ಜೈಲ್ ಕಳಿಸುವಾಗ ನಿಮ್ ಮನ್ಸಿಗೆ ಏನ್ ಅನಿಸ್ತು?
ಸಂತೋಷ ಅನ್ನಿಸ್ತು. ದೇಶಕ್ಕೋಸ್ಕರ ಮಹಾತ್ಮ ಗಾಂಧೀಜಿಯವರು ತಮ್ಮ ತನು ಮನ ಧನ ಇವುಗಳನ್ನ ಹೇಗೆ ಅರ್ಪಣೆ ಮಾಡಿದ್ರು, ಹಾಗೆ ನಾನು ಅರ್ಪಣೆ ಮಾಡಬೇಕು ಅಂತ ಕನಸು ಕಾಣ್ತಾ ಇದ್ದೀನಿ.
ನಿಮ್ಮ ತಮ್ಮ ಅವ್ರಿಗೆ ಒಂದ್ ವೇಳೆ ಫಾಸಿ ಶಿಕ್ಷೆ ಆದ್ರೆ?
ಅಪರಾಧಿಗಳಿಗೆ ಶಿಕ್ಷೆ ಆಗ್ಲೇಬೇಕಲ್ಲ. ನೋಡಿ, ಒಂದ್ ವೇಳೆ ನಾಳೆ ನಾನೇ ತಪ್ಪು ಮಾಡಿದ್ರು ಜನ ಬೇಕಾದ್ರೆ ನನ್ನನ್ನು ರಸ್ತೆನಲ್ಲಿ ನಿಲ್ಲಿಸಿ ಕಲ್ಲಿಂದ ಹೊಡಿಲಿ, ನಾನು ಖಂಡಿತ ಬೇಡ ಅನ್ನೋದಿಲ್ಲ. ಈಗ ನಾನೇ ಮುಖ್ಯಮಂತ್ರಿ ಆಗೋದಕ್ಕೆ ಯಾಕಪ್ಪ ಒಪ್ಕೊಂಡೆ ಅಂತಂದ್ರೆ ಶುದ್ಧವಾದ ರಾಜಕೀಯವನ್ನ ಮಾಡೋದಕ್ಕೋಸ್ಕರ, ರಾಮರಾಜ್ಯ ಪ್ರತಿಷ್ಠೆ ಮಾಡೋದಕ್ಕೋಸ್ಕರ.
ಜೈಲ್ನಲ್ಲಿರೋ ನಿಮ್ ತಮ್ಮ ಅವ್ರನ್ನ ಮೀಟ್ ಮಾಡಿದ್ರಾ?
ಇಲ್ಲ.
ಯಾಕೆ ಸರ್?
ಯಾಕೆ ಅಂತಂದ್ರೆ ನನಗೆ ಪುರ್ಸೊತ್ತಿಲ್ಲ. ಪ್ರಜಾ ಚಿಂತನೆಯ ಬಗ್ಗೆ ಯೋಚನೆ ಮಾಡೋದಕ್ಕೆ ನನಗೆ ಹೊತ್ತಿಲ್ಲ. ನನಗೆ ಟೈಮ್ ಆಯ್ತು, ನಾನಿನ್ ಬರ್ತೀನಿ.
ರೇ ಇನ್ಸ್ಪೆಕ್ಟ್ರೆ, ರೇ ಇನ್ಸ್ಪೆಕ್ಟ್ರೆ,
ಯಾಕೆ ಆ ತರ ಕೂಕೋತಾ ಇದೀಯಾ?
ಕೂಕೋತಾ ಇದೀಯಾ?
ಏನ್ ಬೇಕು?
ಕಾಫಿ ಕೇಳದ್ನಲ್ಲ, ಎಲ್ಲಿ?
ಪದೇ ಪದೇ ಕಾಫಿ ತಂದ್ಕೊಡಕ್ಕೆ ಇದು ಹೋಟ್ಲ್ ಅಲ್ಲ.
ನನ್ನನ್ನು ಯಾರು ಅಂತ ತಿಳ್ಕೊಂಡಿದ್ದೀಯಾ?
You are a prisoner now.
Good morning inspector.
Good morning Bharat, please come. ಏನು ಏನ್ ವಿಷಯ?
ನಾನು ಸ್ವಲ್ಪ ಅವ್ರ ಹತ್ರ ಮಾತಾಡ್ಬೇಕಾಗಿತ್ತು.
ಪ್ಲೀಸ್.
ಏನ್ರಿ ಭೀಮರಾಜ್, ಕ್ಷೇಮವಾಗಿದ್ದೀರಾ?
ಏನೋ ಭರತ್, ಕ್ಷೇಮವಾಗಿದೀಯಾ?
ಹ್ಮ್ ಕಾಲ ನೋಡಿದ್ರ ಎಷ್ಟು ಬೇಗ ಬದಲಾಗೋಯ್ತು. ಮಿಸ್ಟರ್ ಭೀಮರಾಜ್, ನೀವು ನನ್ನ ಭವಿಷ್ಯನೇ ಬರೆಯಕ್ ಕೊಟ್ಟಿದ್ರಿಲ್ಲ, ಅದಕ್ಕೆ ನಿಮ್ಮನ್ನ ಎಳೆ ನಿಂಬೆಕಾಯಿ ಅನ್ನೋದು.
ಏನಂದೆ?
ಜೀವನ ಒಂದು ಚದುರಂಗದ ಆಟ ಇದ್ದಾಗೆ. ಜಾಣ್ತನದಿಂದ ಆಟ ಆಡಿದ್ರೆ ನಂತರ ಹೀಗಿರ್ಬೋದು, ಮುಟ್ಟಾಳಂತರ ಆಟ ಆಡಿದ್ರೆ ನಿಮ್ ತರ ಯಾವಾಗಲೂ ಕಂಬಿ ಎಣಿಸ್ತಾ ಇರ್ಬೋದು.
ಏಯ್, ನಾನು ಹೊರಗಡೆ ಬಂದ್ರೆ ನಿನ್ ಏನ್ ಮಾಡ್ತೀನಿ ನೋಡ್ತಾ ಇರು.
ಏನು ಮಾಡಕ್ಕಾಗಲ್ಲ. ಈ ಸಲ ನೀನು ಕಾನೂನು ಕೈಯಿಂದ ತಪ್ಪಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ನಿನ್ ಸ್ವಂತ ಅಣ್ಣ ಮುಖ್ಯಮಂತ್ರಿ ಆಗೋನೆ ನಿನ್ ಮುಖಕ್ಕೆ ಕ್ಯಾಕರ್ ಸುಗಿದಿದ್ದಾನೆ, ಅದು ಪಬ್ಲಿಕ್ ಮೀಟಿಂಗ್ ಅಲ್ಲಿ. ಹೌದು.
ಸ್ಕೌಂಡ್ರ, ಈ ನನ್ನ ಮಗ ರಾಜಕೀಯದಲ್ಲಿ ಮುಂದೆ ಬರಬೇಕು ಅಂತ ನಾನು ಮಾಡಬಾರದನ್ನೆಲ್ಲ ಮಾಡ್ದೆ. ಅವನಿಗೊಂದು ಸ್ಥಾನ ಸಿಗೋ ತನಕ ನನ್ನ ತಪ್ಪುಗಳನ್ನೆಲ್ಲ ಮುಚ್ಚಿಟ್ಟ. ಈಗ ನನಗೆ ಮೋಸ ಮಾಡಿದಾನ? ಇವನೊಬ್ಬ ಅಣ್ಣನ?
ಅಯ್ಯೋ ಪಾಪ, ನಿಮ್ಮ ಅಣ್ಣಂಗೋಸ್ಕರ ನೀನು ಮಾಡಬಾರ್ದೆಲ್ಲ ಮಾಡ್ದೆಲ್ಲ.
ಹೌದು, ನಾನು ಮುಖ್ಯಮಂತ್ರಿ ಸೀಟ್ ಗಿಟ್ಟಿಸ್ಕೋಬೇಕು ಅಂತ ಜನಗಳ ಹತ್ರ ಒಳ್ಳೆ ಹೆಸರು ತಗೊಳಕ್ಕೆ ನನಗೆ ರೌಡಿ ಅಂತ ಪಟ್ಟ ಕಟ್ಟಿದ್ದಾನೆ. ನಾನು ರೌಡಿ ಕೆಲಸ ಮಾಡಿದ್ ಯಾರಿಗೋಸ್ಕರ? ಅವನಿಗೋಸ್ಕರ ತಾನೇ.
ಓ, ಹಾಗಾದ್ರೆ ಡಾಕ್ಟರ್ ಮಹೇಶ್ವರಿನ ಕೊಲ್ಲು ಅಂತ ನಿನ್ಗೆ ಹೇಳಿದ್ದು ನಿಮ್ಮ ಅಣ್ಣ ತಾನೇ?
ಹಾ,
ಈಗ ನೀನ್ ಅರೆಸ್ಟ್ ಮಾಡಿಸಿ ತಾನ್ ನ್ಯಾಯಕ್ಕೋಸ್ಕರನೇ ಬದುಕಿರೋದು ಅಂತ ಹೇಳ್ಕೊತಾ ಇದ್ದಾನೆ. ಮಿಸ್ಟರ್ ಭೀಮರಾಜ್, ಇದೇ ರಾಜಕೀಯದ ಚದುರಂಗ.
ಹುಗಿ ಅವನ ರಾಜಕೀಯಕ್ಕೆ. ನಾನೀಗ ಲಾಕಪ್ ನಲ್ಲಿ ಇಲ್ದೇ ಇದ್ದಿದ್ರೆ ತೋರಿಸ್ತಿದ್ದೆ ನನ್ನ ಕೈ ಚಳಕಾರ.
ಅವನು ಚದುರಂಗ ಆಡ್ತಾ ಇರಬಹುದು, ನಾನು ಆ ಚದುರಂಗದ ಬೋರ್ಡನ್ನೇ ಮುರಿದು ಚೂರ್ ಚೂರು ಮಾಡ್ಬಿಡ್ತೀನಿ.
ಬೋರ್ಡ್ ಮುರಿದ್ರೆ ಏನು ಪ್ರಯೋಜನ ಇಲ್ಲ ಭೀಮರಾಜ್. ಅಲ್ಲ, ನಿನಗೆ ಇಷ್ಟೊಂದು ಇನ್ಫ್ಲೂಯೆನ್ಸ್ ಇದೆ, ಯಾಕೆ ಬೇಲ್ ಮೇಲೆ ಈಚೆ ಬರಬಾರ್ದು?
ಪ್ರಯತ್ನ ಪಟ್ಟೆ, ಯಾವ ಕಡೆನೂ ನನ್ನ ಪ್ರಭಾವ ನಡೀಲಿಲ್ಲ. ಹಾ, ಈಗ ಗೊತ್ತಾಗ್ತಾ ಇದೆ ಇದಕ್ಕೆಲ್ಲ ಕಾರಣ ನಮ್ಮಣ್ಣನೇ ಅಂತ.
ಚೆನ್ನಾಗಿದ್ದೀರಾ? ಒಳ್ಳೇದಾಯ್ತು ಒಳ್ಳೇದಾಯ್ತು. ಬನ್ನಿ. ಇದೆಲ್ಲ ನನಗೆ ಯಾಕಪ್ಪ? ಅಯ್ಯೋ ಅಯ್ಯೋ, ಬೇಕೇ ಇಲ್ಲ.
ನಮಸ್ಕಾರ.
ಯೋಗಪ್ಪ, ಮುಖಂಡರನ್ನ ದರ್ಶನ ಮಾಡೋರ ಸಭ್ಯತೆ ಈ ರೀತಿ ಅಲ್ಲ. ಹ್ಮ್,
ನನ್ ಕ್ಯಾಬಿನೆಟ್ ವಿಷಯ, ಗೃಹ ಖಾತೆ.
ಗವರ್ನರ್ಸ್ ಬಂಗ್ಲೆಲಿ ತೀರ್ಮಾನ ಮಾಡ್ತೀನಿ.
ಹಲೋ, ಹೌದು, ಮುಖ್ಯಮಂತ್ರಿಗಳ ಮನೆಯಿಂದ. ನೀವ್ಯಾರು ಮಾತಾಡೋದು? ಹಾ.
ನಮಸ್ಕಾರ ಸರ್, ನಾನು ರಾಮರಾಜು. ಹೌದು ಸರ್, ಅಲ್ಲಿಗೆ ಬಂದ್ಬಿಡ್ತೀನಿ ಸರ್. ಹೌದು ಸರ್, ಇನ್ನು ಸ್ವಲ್ಪ ಹೊತ್ತಿಗೆ ಬಂದ್ಬಿಡ್ತೀನಿ ಸರ್. ಓಕೆ ಸರ್, ಆ ಕ್ಯಾಬಿನೆಟ್ ಮಿನಿಸ್ಟರ್ ಜೊತೆಲೆ ಬಂದ್ಬಿಡ್ತೀನಿ sir. Okay sir, thank you sir, thank you sir. ಬಂದ್ರು ಬನ್ನಿ. ಭೀಮು, ನೀನು
ಹೌದು, ನಾನೇ.
ಲಾಕಪ್ನಿಂದ ಯಾಕೆ ತಪ್ಪಿಸ್ಕೊಂಡ್ ಬಂದೆ?
ನಿನ್ ನೋಡೋಕೆ ನೀನ್ ಹೀಗೆ ಹೂಮಾಲೆ ಹಾಕಿಸ್ಕೊಂಡು ವೈಭವದಿಂದ ಮೆರೆಯೋ ದೃಶ್ಯನ ನಾನು ಕಣ್ಣಾರೆ ಕಂಡು ಆನಂದ ಪಡಬೇಕು ಅಂತ ಓಡೋಡ್ ಬಂದೆ. ನಿನ್ನ ಈ ಅಲಂಕಾರ ನೋಡಿದ್ರೆ ನಿಜವಾಗ್ಲೂ ಹೆಣಕ್ಕೆ ಶೃಂಗಾರ ಮಾಡ್ದಾಗಿದೆ.
ಯಾರನ್ನ ನೋಡೋ ನೀನು ಮಾತಾಡ್ತಾ ಇರೋದು?
ನಿನ್ನೆ ಕಣ ವಿಶ್ವಾಸಘಾತಕ, ನಂಬಿಕೆ ದ್ರೋಹಿ. ನಿನ್ನ ಸ್ಥಾನನ ಗಟ್ಟಿ ಮಾಡ್ಕೊಳ್ಳೋಕೋಸ್ಕರ ನಿನ್ನ ಎದುರಾಳಿಗಳನ್ನ ನಾಶ ಮಾಡೋಕೆ ನನ್ನ ಎತ್ತು ಕಟ್ಟಿ ರೌಡಿಗಳ ಗುಂಪಿಗೆ ಲೀಡರ್ ಮಾಡಿ ನನ್ನ ಕೈಲಿ ಮಾಡಬಾರ್ದು ಅನ್ಯಾಯನೆಲ್ಲ ಮಾಡಿಸಿ ಈಗ ನೀನು ಮುಖ್ಯಮಂತ್ರಿ ಆಗೋಕ್ಕೋಸ್ಕರ ನನ್ನ ಮೇಲೆ ಕೊಲೆ ಆಪಾದನೆ ಹೊರಿಸಿ ಜೈಲಿಗೆ ಕಳಿಸ್ತೀಯಾ?
ಮುಚ್ಚಬಾಯಿ. ನಾನು ಪಕ್ಷದ ನಾಯಕ, ದೇಶ ಆಳುವ, ಜನಗಳಿಗೋಸ್ಕರ ಬದುಕೋನು. ನಮ್ಮಂತವರಿಗೆ ಸ್ವಂತ ಬಂಧುಗಿಂತ ದೇಶ ಮುಖ್ಯ, ಜನಗಳ ಹಿತ ಮುಖ್ಯ.
ಏನಂದೆ? ನಿನಗೆ ದೇಶ ಮುಖ್ಯನಾ? <laughs> ನಿನಗೆ ಜನರ ಹಿತ ಮುಖ್ಯನಾ?
ಚಿಕ್ಕಪ್ಪ, ನನ್ನಪ್ಪನ ಬಗ್ಗೆ ಏನಾದ್ರೂ ಅಂದ್ರೆ ನಾಲ್ಗೆ ಕತ್ತರಿಸ್ಬಿಡ್ತೀನಿ, ಹುಷಾರ್.
ಬೇವರ್ಸಿ ನನ್ನ ಮಗನೇ, ಕೈಗೆ ಬಳೆ ತೊಟ್ಕೊಂಡಿಲ್ವೋ? ನಿನ್ನು ನಿಮ್ಮಪ್ಪನ ಮೇಲಕ್ಕೆ ಪಾರ್ಸಲ್ ಮಾಡೋಕೆ ನಾನು ಇಲ್ಲಿಗೆ ಬಂದಿರೋದು.
ಭೀಮಣ್ಣ, ತಾಳ್ಮೆ ತಗೊಳ್ಳೋ. ಭೀಮು, ಭೀಮು, ಭೀಮಣ್ಣ, ಬ್ಯಾಡ ಮಗು, ಬ್ಯಾಡ ಕಣೋ, ಬ್ಯಾಡ ಕಣೋ ಭೀಮು, ಬೇಡ ಬೇಡ ಕಣೋ, ಬಿಟ್ಬಿಡೋಣ, ಬಿಟ್ಬಿಡೋ, ಬೇಡ.
ಭೀಮು, ಭೀಮಣ್ಣ, ನಾನ್ ನಿನ್ ಒಡಬಿಟ್ಟಿದ ಅಣ್ಣ ಕಣು. ನಾ ಇಬ್ರು ಒಂದೇ ರಕ್ತ ಹಂಚ್ಕೊಂಡು ಬಂದವ್ರು ಅಲ್ವೇನೋ?
ಹೌದಾ? ಹುಟ್ಟುವಾಗ ಒಂದೇ ರಕ್ತನ ಹಂಚ್ಕೊಂಡ್ ಬಂದ್ವಿ. ಆದ್ರೆ ಈಗ ನಿನ್ನ ದೇಹದಲ್ಲಿ ಹರಿತಾ ಇರೋದು ರಕ್ತ ಅಲ್ಲ, ಬರೀ ವಿಷ.
ನಾನ್ ನಿನ್ನ ಅರೆಸ್ಟ್ ಮಾಡ್ತಿದ್ದು ನಾಟಕ ಕಣು. ಮುಖ್ಯಮಂತ್ರಿ ಆದ ತಕ್ಷಣ ತಿರುಗಿ ನಿನ್ ಬಿಡಿಸ್ಬಿಡ್ತಿದ್ನೋ?
ಮುಚ್ಚಬಾಯ್. ನಿನ್ನ ಮಾತನ್ನ ನಂಬುವಷ್ಟು ಮುಟ್ಟಾಳ ಅಲ್ಲ ಕಣ ನಾನು.
ಭೀಮಣ್ಣ, ಭೀಮು, ಭೀಮಣ್ಣ, ನೀನ್ ತುಂಬಾ ಅವಸರ ಪಟ್ಬಿಟ್ಟೆ. ಇವತ್ತೊಂದ್ ದಿವ್ಸ ಬಿಟ್ಟು ನಾಳೆ ನಿಮ್ಮ ಅಣ್ಣನ್ ಕೊಂದಿದ್ರೆ ನಾನ್ ಮಿನಿಸ್ಟರ್ ಆಗಿ ಏನೋ ಚಿಲ್ರೆ ನೋಡ್ತಿದ್ದೆ.
ನಿಮ್ಮಂಥ ನನ್ನ ಮಕ್ಕಳು ಮಿನಿಸ್ಟರ್ ಆದ್ರೆ ದೇಶ ಹಾಳಾಗೋಗುತ್ತೆ ಕಣಲೇ.
ಪೊಲೀಸ್ ಫೋನ್ ಮಾಡಿ.
ಮಿಸ್ಟರ್ ರಾಮರಾಜ್, ರಾಜಕೀಯ ಚದುರಂಗದ ಆಟದಲ್ಲಿ ನೀನೇ ನಿಸ್ಸೀಮ ಅಂತ ಮೆರಿತಾ ಇದ್ದೆ. ಕಿಂಗ್ ಮೇಕರ್ ಅಂತ ಹೇಳ್ಕೊಂಡು ಮಾಡಬಾರ್ದು ಅನ್ಯಾಯ ಎಲ್ಲ ಮಾಡಿದೆ. ಅನ್ಯಾಯವಾಗಿ ನನ್ನ ತಾಯಿನ ಕೊಲ್ಲಿಸ್ದೆ. ನ್ಯಾಯ ಕೆಳಕ್ ಬಂದ ನನ್ನನ್ನ ಜೈಲಿಗೆ ಕಳಿಸ್ದೆ. ರಾಜಕೀಯನೇ ಹೊಲಸು ಮಾಡ್ತಿರೋ ನಿಮ್ಮಂತ ಚಂಡಾಲರ ವಂಶ ನಿರ್ವಂಶ ಮಾಡಿದ್ರೇನೆ ಈ ದೇಶ ಉದ್ಧಾರ ಆಗೋದು ಅಂತ ತೀರ್ಮಾನ ಮಾಡಿ ನಾನೇ ನಿನ್ ತಮ್ಮನ ಕೈಯಿಂದ ನಿನ್ನ ಕತೆ ಮುಗಿಸೋ ಏರ್ಪಾಡು ಮಾಡಿದೆ.
ನೀನೇನ ನನ್ ಕೊಲ್ಸಿದ್ದು?
ಹೌದು, ನಾನ್ ನಿಮ್ಮನ್ನ ಹೆದರಿಸ್ದೆ. ಅದಕ್ಕೆ ನೀವು ನಿಮ್ ತಮ್ಮನ್ನ ಜೈಲಿಗೆ ಕಳಿಸಿದ್ರಿ. ಅವನ್ನ ನಾನ್ ಜೈಲಿಂದ ಬಿಡಿಸ್ದೆ. ನಿಮ್ ಮೇಲೆ ಎತ್ಕಟ್ದೆ. ನಿಮ್ ಮಗ ನಿಮ್ ಮುಂದೆ ಸತ್ತ. ಇನ್ ಸ್ವಲ್ಪ ಹೊತ್ತಲ್ಲಿ ನೀವು ಸತ್ತೋಗ್ತೀರಾ. ಈ ಎರಡು ಕೊಲೆಗೋಸ್ಕರ ನಿಮ್ ತಮ್ಮನ್ನ ಕಾನೂನು ನೇಣ ಹಾಕುತ್ತೆ. ನೋಡಿದ್ಯಾ ಹೇಗಿದೆ ನನ್ನ ಚದುರಂಗದ ಆಟ ಅಂತ?
ಮುಂದೆ ಬಂದ್ರೆ ಸಾಯಿಸ್ಬಿಡ್ತೀನಿ.
ನನ್ನ ಸಾಯಿಸಕ್ ಬರ್ತಾ ಇದ್ದಾನ ಅವನು.
ಭೀಮಣ್ಣವರೇ, ನಮ್ಮ ಹಳ್ಳಿ ಬಂದಾಯ್ತು, ಇನ್ಯಾತಕ್ ಭಯ ಪಡ್ತೀರಾ? ಯಾವನು ಬರ್ತಾನೆ ಬರ್ಲಿ, ಯಾರೇ ಅವನು?
ಈ ನಿಮ್ ಏರಿಯಾ ಕಿಂಗು ಅವ್ರ ಅಣ್ಣನ ಮಗನ ಕೊಂದ್ಬಿಟ್ಟು ಬಂದಿದ್ದಾನೆ. ಪೊಲೀಸ್ನವ್ರು ಹುಡುಕ್ತಾ ಇದ್ದಾರೆ.
ಇವರನ್ನ ನೆಗೆದು ಬಿದ್ದು ಹೋದ್ನ?
ಹಾ,
ಅಪ್ಪ, ಒಳ್ಳೆ ಸುದ್ದಿ ಹೇಳಿ ಕಣಯ್ಯ, ನಿನ್ನ ಬಾಯಲ್ಲಿ ಸಕ್ಕರೆ ಹಾಕ್ತೀನಪ್ಪ. ಇವತ್ತಿ ನಮ್ ದೇಶ ಉದ್ಧಾರವಾಗಿ ಹೋಯ್ತು. ಏ ಸೋಂಬೇರಿ ನನ್ನ ಮಕ್ಕಳ, ನಾವು ಏನ್ ಮಾಡ್ತೀರ? ಹಾಕ್ರಿ ಅವನಿಗೆ.
ಯಾಕೋ ಇಲ್ಲಪ್ಪ, ಜಾಗ ಕೊಡ್ರು. ಅಯ್ಯೋ, ಯಾಕೋ ಹಿಂಗ್ ಹಿಂಸೆ ಮಾಡ್ತೀರಾ? ಏ, ಓಡ್ಕೊ ಬರ್ತಾವ್ ಕಣ್ರೋ. ಏ, ಕಾಪಾಡ್ರು. ಭರತ್, ನನ್ ತಪ್ಪು ಕ್ಷಮಿಸ್ಬಿಡು, ನನ್ನ ಪ್ರಾಣ ಉಳಿಸು.
ಓಯ್, ನೀನ್ ಪ್ರಾಣ ಉಳಿಸಿದ್ರೆ ಆ ದೇವ್ರು ಕೂಡ ನನಗೆ ಕ್ಷಮಿಸಲ್ಲ.
Come on constables. Bhimraj, you are under arrest. ಹಾಕಿಬೇಡಿ.
Bhimraj, ನೋಡಿದ್ಯಾ? ಅವತ್ತಿದೇ ಜಾಗದಲ್ಲಿ ನಿನ್ಗೆ ನಾನು ಏನ್ ಹೇಳ್ದೆ? ಜನಗಳ ಮಧ್ಯದಲ್ಲಿ ಮರ್ಯಾದೆಯಿಂದ ಬಾಳು ಅಂದೆ. ನೋಡು ನೀನ್ ಅವತಾರ.
ನೀನ್ ಹೇಳ್ತಿರೋದು ನಿಜ. ನನ್ನಂಥ ಪುಂಡ್ರಿಗೆ ಇಂಥ ಶಿಕ್ಷೆ ಆಗಬೇಕಾದ್ದು ನ್ಯಾಯ, ನ್ಯಾಯ.
ಕಮಾನ್.
ನಮಸ್ಕಾರ. ನಮಸ್ಕಾರ ನಮಸ್ಕಾರ ಭರತ್.
ನಮಸ್ಕಾರ.
ನಮಸ್ಕಾರ. ಇಂತಹ ಪುಂಡ್ರಿಂದಲೇ ನಮ್ಮ ದೇಶಕ್ಕೆ ಕೆಟ್ಟ ಹೆಸರು ಬಂದಿರೋದು. ಇವತ್ತು ನಿನ್ನ ನೋಡಿ ನಾನು ಎಚ್ಚೆತ್ತುಕೊಂಡೆ, ಇದಕ್ಕೆ ನನ್ನ ಧನ್ಯವಾದಗಳು.
ಅಯ್ಯಯ್ಯೋ, ನೀವು ದೊಡ್ಡವರು, ಈ ರೀತಿ ದೊಡ್ಡ ಮಾತಾಡಬಾರ್ದು.
ನಿಜಾನೇ ಹೇಳ್ತಾ ಇದ್ದೀನಿ ಭರತ್, ರಾಜಕಾರಣದಲ್ಲಿರೋ ಹೊಲಸು ಹೋಗಬೇಕಾದ್ರೆ ನಿನ್ನಂತಹ ಕೆಚ್ಚದೆ ಗಂಡುಗಳು ಹುಟ್ಕೋಬೇಕು. ಆಗಲೇ ಈ ರಾಜಕಾರಣಿಗಳು ಹುಷಾರಾಗ್ತಾರೆ, ದೇಶನೂ ಉದ್ಧಾರ ಆಗುತ್ತೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.